ಯಾದಗಿರಿ ಕೃಷಿ ಇಲಾಖೆ ಆಯೋಜಿಸಿದ್ದ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಗೊಳಿಸುವಿಕೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಲವೀಶ್ ಒರಡಿಯಾ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತದ ಸಹಾಯಕ ಕೃಷಿ ನಿರ್ದೇಶಕ ಚಂದ್ರಕುಮಾರ್, ಯಾದಗಿರಿ ಜಂಟಿ ಕೃಷಿ ನಿರ್ದೇಶಕ ರತೇಂದ್ರನಾಥ್ ಸಾಗೂರು, ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಜಿಲ್ಲಾ ಅಭಿವೃದ್ಧಿ ವ್ಯವಸ್ಥಾಪಕಿ ಯಮುನಾ ಪೈ, ಆಗ್ರಾ ಶ್ರೇಣಿ ಬ್ಯಾಂಕ್ ವ್ಯವಸ್ಥಾಪಕ ಭೀಮರಾಯ ಪಂಚಾಳ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆಯ ಬಗ್ಗೆ ಮತ್ತು ಯೂರಿಯಾ ಗೊಬ್ಬರದ ಪರಿಣಾಮ ಹಾಗೂ ನ್ಯಾನೋ ಯೂರಿಯಾ ಬಳಕೆ ಕುರಿತ ಭಿತ್ತಿಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು.
ಮಿತಿ ಮೀರಿದ ಸಕ್ಸಸ್ ಸ್ಟೋರೀಸ್.
ದೂರದರ್ಶನದೊಂದಿಗೆ ಚಂದ್ರಕುಮಾರ್, ಯೋಜನೆಯ ಸಹಾಯದಿಂದ ಉದ್ಯೋಗಕ್ಕಾಗಿ ಯುವಕರು ಬೇರೆ ಊರಿಗೆ ಗುಳೆ ಹೋಗುವುದು ತಪ್ಪಿದ್ದು, ಇಲ್ಲಿಯೇ ಸ್ವಂತ ಉದ್ಯೋಗ ಸೃಷ್ಟಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಗಾರ್ಮೆಂಟ್ ಕ್ಷೇತ್ರ ಆಗ್ಬೋದು, ಮತ್ತೊಂದು ಕ್ಷೇತ್ರ, ಮತ್ತೊಂದು ಕ್ಷೇತ್ರ ಆಗ್ಬೋದು, ಅದರ ಆಹಾರ ಸಂಸ್ಕರಣೆ ಇದು ಯಾವುದು ಇದಾಗ್ಲಿಲ್ಲ, ಇನ್ನೂ ಜಾಸ್ತಿ ಆಗೋಯ್ತು. ಸೊ ಮನುಷ್ಯ ತಿನ್ನೋ ಆಹಾರ ಯಾವುದೇ ಕಾರಣಕ್ಕೂ ಎಂಥ ಉದ್ದಿಮೆ ನೀವು ಪ್ರಾರಂಭ ಮಾಡಿದ್ರು ಅದು ಸಿಕ್ಕಾಪಟ್ಟೆ ಲಾಸ್ ಆಗೋ ಪ್ರಸ್ತಾವನೆ ಅಥವಾ ಕಳ್ಕೊಳ್ಳುವಂಥದ್ದು ಪ್ರಸ್ತಾವ ತುಂಬಾನೇ ಕಡಿಮೆ ಇರುತ್ತೆ. ಸೊ ಅತ್ಯಂತ ಹೆಚ್ಚಿಗೆ ಇನ್ನೂ ವೇಗ ಪಡೆಯೋ ಚಾನ್ಸಸ್ ಇದೆ.
ರತೇಂದ್ರನಾಥ ಸಾಗೂರು, ಜಿಲ್ಲೆಯಲ್ಲಿ ಎಂಬತ್ತೇಳು ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಯೋಜನೆಯ ಸದುಪಯೋಗ ನೀಡಲಾಗಿದೆ. ಪ್ರತಿಯೊಬ್ಬರೂ ಯೋಜನೆಯ ಲಾಭ ಪಡೆದು ಸ್ವತಃ ಭವಿಷ್ಯವನ್ನು ಕಂಡುಕೊಳ್ಳುತ್ತಿದ್ದಾರೆ ಎಂದರು.
ತೊಗರಿ ಬದಲಿ ತೊಗರಿನೇ ಯಾಕೆ ಮಾರಾಟ ಮಾಡಬೇಕು? ತೊಗರಿಯಿಂದ ನಾವು ದಾಲ್ ಮಾಡೋಣ, ದಾಲ್ ಮಾಡಿ ಅದಕ್ಕೊಂದು ಬ್ರ್ಯಾಂಡ್ ಕೊಟ್ಟು ಆ ದಾಲನ್ನು ನಾವು ಮಾರುಕಟ್ಟೆಗೆ ಕಳಿಸೋಣ. ಸೊ ಈ ರೀತಿ ಒಂದು ಸೆಕೆಂಡರಿ ಒಂದು ಉದ್ಯೋಗ ಆಧಾರಿತವಾದೊಂದು ಒಂದು ಈ ಒಂದು ಬೆನಿಫಿಷರಿ ಬೆನಿಫಿಟ್ ಅನ್ನು ಕೊಡ್ತಕ್ಕಂಥ ಯೋಜನೆನೇ ಪ್ರಧಾನಮಂತ್ರಿ formulation for micro enterprises ಅಂತ ಹೇಳಿ.
ಲವೀಶ್ ಒರಡಿಯಾ ಸ್ವಸಹಾಯ ಗುಂಪುಗಳಿಂದ ಸಣ್ಣ ಉದ್ಯಮಗಳನ್ನು ಮನೆಯಲ್ಲಿಯೇ ಮಾಡುವ ಮೂಲಕ ಆರ್ಥಿಕವಾಗಿ ಸಬಲರಾಗಬೇಕು, ಆತ್ಮನಿರ್ಭರ ಭಾರತ ಅಭಿಯಾನದಡಿ ಯೋಜನೆಯ ಲಾಭ ಪಡೆಯಬೇಕೆಂದು ತಿಳಿಸಿದರು.
ಮಿಲ್ಲಲ್ಲಿ ಪ್ರೊಸೆಸ್ ಮಾಡಿ ಮಾರಾಟ ಮಾಡಿದ್ರೆ ನಮಗೆ ರೇಟ್ ಡಿಫ್ರೆನ್ಸ್ ಸಿಗುತ್ತೆ. ಆ ದೊಡ್ಡ ಮಿಲ್ ಅವಶ್ಯಕತೆ ಇಲ್ಲ. ಒಂದು ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ರುಪೀಸಲ್ಲಿ ಸಣ್ಣ ಮಿಲ್ ಸಿಗುತ್ತೆ. ಡೈಲಿ ಮೂರ್ ನಾಲ್ಕು ತಾಸು ಆಪರೇಟ್ ಮಾಡಿದ್ರೆ ನಿಮಗೆ daily three to four hundred rupees income definitely income ಆಗುತ್ತೆ.